ತಾನೇ ಎಲ್ಲರೂ.
ನಾನು ಅಡುಗೆ ನಮ್ಮ ಅಡುಗೆ.
ಏ ಅರ್ಶಿನ ಕುಂಕುಮ ಅಲ್ಲೇ ಇದೆ, ಆ ಕಡೆ ಅರ್ಶಿನ ಕುಂಕುಮ
ಸುಟ್ಟದು.
ಸ್ವಾಮಿ ಊಡಮಿ.
ಅದಕ್ಕೆ ಜಗಳ.
ಸಂಜೆ ಆಗೋಯ್ತು ನಿಧಾನ.
ಎಷ್ಟು ಲೇಟ್ ಆಗುತ್ತೆ ಇವತ್ತು.
ಸಂಜೆ ಸಂಜೆ ಆಗೋಯ್ತು.
ನಿನ್ನ ಬಗ್ಗೆ ಫಸ್ಟ್ ಮಾಡ್ಬೇಕು.
ಸಂಜೆ ಕಳಿಸಿದಾಗ ನಾವು ಕಾಲ.
ಸರಿ ಆಯ್ತಾ? ಹ್ಞೂ, ಸರಿಯಾಗಿ ಇಟ್ಟಿದ್ದೀನಿ.
ನಿಂಗೆ ಎತ್ಲಾಕ?
ಕೊಟ್ಕೊಡು.
ಚಾಳು, ಯಾಕೆ ಇಲ್ಲಿ ಕೂತಿದ್ಯಾ?
ಅವಳು ನೋಡು ಕುತ್ಕೊಂಡು.
ಫಸ್ಟ್ಲಾ? ಹೌದಾ, ಅಣ್ಣ ಬಂದಿತ್ತೆ ಏನಂತ ಬೆಳಿಗ್ಗೆ ಕಾಲೇಜ್ಗೆ ಹೋಗಕ್ ಮುಂಚೆ ಮಾಡಿದ್ಲ.
ನೋಡಿ, ನಾವು ಹೊಲದ ಹತ್ರ ಬಂದಿದ್ದೀವಿ. ಬೆಲ್ಲ ಏನು ಕಮ್ಮಿ? ಸಿಸ್ಟರ್, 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 ಕಾಲ್ ಬರ್ತಾ ಇಲ್ಲ ಸಿಸ್ಟರ್.
ಹಾ.
ಅಡುಗೆ ಇಲ್ಲೇ ಇಡ್ತೀಯಾ?
ನಾನು ಮತ್ತೆ ನನಗೆ ಅಲ್ಲಿಗೂ ಇಲ್ಲಿಗೂ ಓಡಾಡಿಸ್ತೀರಲ್ಲ ಮತ್ತೆ.
ಹ್ಮ್.
ಅಲ್ಲೇ ಇಡ್ತೀನಿ ಬೇಕಾದ್ರೆ. ಹೇಳಿ, ಇದೊಂಚೂರು ಕೈ ಆಡೋಣ ಅಂತ ಬಂದೆ.
ನಮ್ಮ ಅಕ್ಕನ ಕೈಯಲ್ಲಿ ಕಜ್ಜಾಯ ಈ ಸತಿ.
ಅಯ್ಯೋ, ನನಗೆ ನಾನು ಎಷ್ಟು ಜನಕ್ಕೆ ಯಾವತ್ತು ಮಾಡಿದ್ದೆ?
ನಮಗೂ ಗೊತ್ತಿಲ್ಲ.
ನಮ್ಮ ಮಂಜಕ್ಕ ಹೇಳ್ಕೊಡ್ತೈತೆ, ಮಾಡ್ತಾ ಇದ್ದೀನಿ ಅಷ್ಟೇ.
ಅಷ್ಟೇ.
ನಮ್ಮ ಅಕ್ಕ ಹೇಳ್ಕೊಡ್ತಾ ಇದ್ದಾಳೆ, ನಾನ್
ವರ್ಷ ರೆಡಿ ತಂದು ಇಟ್ಬಿಟ್ಟಿದ್ರು. ಈ ವರ್ಷ ನೋಡ, ಸುಂದ್ರಿ ಬಂದಿದ್ರೆ ಮಾಡಿಕೊಟ್ಬಿಡೋಳು ಪಾಪ. ಅವ್ರ ಅತ್ತೆ ಸೀರಿಯಸ್ ಅಂತಲ್ಲ.
ಬರಲ್ವಾ ಸುಂದ್ರತ್ತೆ? ಮತ್ತೆ ನಂಜನ್ ಚಿಕ್ಕಪ್ಪ?
ಬರ್ತಾನ, ಅವ್ನು ಬರ್ತಾನ, ಒತ್ತರಕ್ಕೆ ಬರ್ತಾನ ಅವ್ನು.
ಚಂದ್ರತ್ತೆ ಅವರು?
ಅಕ್ಕ ತಂಗಿಯರು ಇಬ್ರಿಗೂ ಹೇಳಿದ್ವಿ.
ಕಜ್ಜಾಯ ಸುಡ್ತಾವ್ರೆ.
ಇವಾಗ ಯಾಕೋ ಬಂದು.
ಯಾವ್ದು ತೆಗ್ದ?
ಮೇನ್ ಮೇನ್ ಮಾತ್ರ. ದೇವ್ರೇ, ಚೆನ್ನಾಗಿ ಬಾರಪ್ಪ.
ಎತ್ತಿಕ್ಬಿಡ್ತೀನಿ, ಏನಾಗಲ್ಲ.
ಅದೇ ಅದೇ, ದೇವ್ರಿಗೆ ಎತ್ತಿಟ್ಬಿಡು.
ಕುತ್ಕೋ ಅಕ್ಕ.
ಅಯ್ಯೋ, ನಾನ್ ಮಾಡೋದ್ ಬೇಡವೆ ನಾವು?
ಆಯ್ತಾ, ಮುಗೀತಾ ಏನು?
ಚೆನ್ನಾಗ್ ಮಾಡಿದ ಇಲ್ಲ ಕಜೆ, ಇನ್ನ ಸೂಪರ್ ಬಂದ ಹೊತ್ತಿಗೆ ಬರುವ.
ತುಂಬಾ ತುಂಬಾ ಧನ್ಯವಾದ.
ಅದ್ ನಾನಿಗೇನ್ ಧನ್ಯವಾದ, ಏನು ಅವಶ್ಯಕತೆ ಏನಿಲ್ಲ ಬಿಡು. ಇದು ನಮ್ಮನೆ, ನಿನ್ ಮನೆಗಿಂತ ಹೆಚ್ಚಾಗೆ.
ಅದೇ ಅದೇ.
ಏನಣ್ಣ, ನಾ ಬೆಳೆದ ಹೋದ್ಮೇಲೆ ಅದಕ್ಕೆ ಇದೀರು. ನೀ ಬಂದಿದ್ಯಾ ಮೊದ್ಲಾಗೆ, ನಾವ್ ಹುಡುಕ್ ಮೊದ್ಲಾಗೆ. ಆದ್ರೂ ಹೆಣ್ಮಗ್ಳಲ್ವ, ಅದಕ್ಕೆ ಕೇಳ್ಕಂತ ಎಲ್ಲ ಇದು ಕೊಡ್ಬೇಡ. ಆ ಒಂದ್ ಟಬ್ಬು ತುಂಬಿ ಇಕ್ಕು, ಬೆಳಿಗ್ಗೆ ಬೆಳಿಗ್ಗೆ ಕುತ್ಕೊಂಡು. ಯಾಕ ಮಕ್ಳಿಗೆ ಸಾಕಾಗ ಅವು ಮನೆ ಕಲಿ ಒಂದ್ 5 ನಿಮಿಷ. ಸ್ವೀಟ್ ಎಲ್ಲ ಹೆಂಗೈತ್ ನೋಡ್ ಮಗ್ನೆ, ಅವೆಲ್ಲ ಎತ್ತಿಕ್ಕಿ.
ಇದು ಮುಚ್ಚಿಕ್ಬೇಕಾ ಏನಕ್ಕ?
ಅದು ಇಕ್ಬಿಡು, ಒಂದ್ ಪ್ಲೇಟ್ ಏನಾರು ಕವರ್ ಮಾಡ್ಬಿಡು. ಇದನ್ ತಿನ್ನು, ಏನಾಗಲ್ಲ. ನಮ್ಮವ್ವ ಏನ್ ಮಾಡ್ತಿತ್ತು ಗೊತ್ತೇ? ನಾವು ಎಲ್ಲ ಎತ್ತಿಕ್ಕಿ ಮನ್ಗಿ ಅವಾಗ ಬರಗಾಲ ಒಂದ್ ಸೇರ ಎಬ್ಬರ್ಸ್ಬಿಟ್ಟು ಕೊಡೋದು.
ಎಬ್ಬರ್ಸ್ಬಿಟ್ಟು ಕೊಡೋದು.
ಒಡಕ್ಲು ಪಡಕ್ಲು ಇವ್ ಒಡ್ದಾಗಿರುವಂತೆ ಕಿತ್ತೋಗಿರುವಂತೆ ಲಾಸ್ಟ್ ನಂತೇವ. ಮನ್ಗಿದವ್ರನ್ನ ಏಳ್ಸಿ ಆ ನಿದ್ಗಣ್ಣಲ್ಲಿ ಅದೆಲ್ಲೆಲ್ಲ ಕಣ್ಣಿಗೆ ಹಾಕತ್ತಿದ್ವೋ ಬಾಯಿಗೆ ಹಾಕತ್ತಿದ್ವೋ ಗೊತ್ತಿಲ್ಲ, ಒಟ್ನಲ್ಲಿ ನಿದ್ಗಣ್ಣು ಅವಾಗ. ಸದ್ಯ ಕೊಟ್ರೆ ಸಾಕಲ್ಲಪ್ಪ ಅಂತ ಕಾಯ್ಕೊಂಡಿರ್ತಿದ್ವು. ಆಮೇಲೆ ಏನ್ ಗೊತ್ತೇ, ಕಣ್ಣಸ್ರ ಆದ್ರೆ ಒಡೆದೋಯ್ತವೆ ಅಂತೇಳಿ ಹತ್ರದಲ್ಲೇ ಕುಂಡಿಸ್ಕೊತಿರ್ಲಿಲ್ಲ.
ಕಡಿಮೆ ಮಾಡ್ಕೊ.
12 10 ಎತ್ತಿಕ್ಕಿನ ಸಾಕಲ್ಲ.
ಏನೋ ಗೊತ್ತಿಲ್ಲ ನಿನ್ಗೆ, ಅದಕ್ಕೆ ನಾನು ಕೇಳಿ, ಸಾಕಾ ಇನ್ನೊಂದೆರಡು ಎತ್ತಿಕ್ಕಿಲ್ಲ ಅಂತ.
ತಿನ್ನಕ್ ಮೊದ್ಲೇ ಎತ್ತಿಕ್ಕರೆ ಎತ್ತಿಕ್ಕಿ.
ಎತ್ತಿಕ್ಕಾಯ್ತು.
ಎತ್ತಿಕಾಯ್ತು.
ಅಮ್ಮೆ, ಸಖತ್ತಾಗಿದೆ ಕಣಮ್ಮೆ, ತುಂಬ ಚೆನ್ನಾಗಿದೆ. ಅಕ್ಕ, ಒಂಚೂರು ಒಂದು ಬೈಟ್ ತಗೋ. ಅಪ್ಪಾಜಿ, ತುಂಬ ಚೆನ್ನಾಗಿ ಆ ಸ್ವೀಟು ಇದು ಎಲ್ಲ ಹದವಾಗಿದೆ ಕಣಮ್ಮೆ.
ಮಂಜಿ ಅಂದ್ರೆ ಕೈಯ ಗುಣನೇ ಹಂಗೆ ಕಣ. ಮಂಜಿ ಊಟನೂ ಮಾಡ್ಬಿಡ್ಲಿ ಅವಳು, ಬರೀ ಉಪ್ಸಾರು ಮಾಡ್ಲಿ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ?
ತುಂಬ ಚೆನ್ನಾಗಿದೆ, ಹದವಾಗಿದೆ ಮಸ್ತು. Good morning.
ಏನು ಈರುಳ್ಳಿನ?
ನೈಟ್ ವ್ಲಾಗ್ ಎಂಡ್ ಮಾಡಿಲ್ಲ ನಾವು. ಕಜ್ಜಾಯ ಮಾಡಿಕೊಂಡು ನಿದ್ದೆ ಹೊಡೆದ್ಬಿಟ್ವಿ ಚೆನ್ನಾಗಿ.
ಚರ್ಮಣೆ ಕುಯ್ಯಿ.
ಈಗ ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಂಡು ಮನೆ ಕಸ ಗಿಸ ಗುಡಿಸಿ ಎಲ್ಲ ಎತ್ತಿಟ್ಟು ನೀರು ಕುಡಿತಾ ಇದ್ದೀವಿ. ಅಕ್ಕ ಕಾಫಿ ಮಾಡ್ತಾ ಇದ್ದಾಳೆ. ಅಕ್ಕ, ಗುಡ್ ಮಾರ್ನಿಂಗ್ ಹೇಳು.
ನೀನು ಓಡಾಡ್ಬೇಡ.
Good morning. ನಮ್ಮ ತಂದೆಯವರು ಮಟನ್ ತಂದಿದ್ದಾರೆ. ಈಗ ಅದನ್ನು ಕ್ಲೀನ್ ಮಾಡೋಕ್ಕೆ ಕುತ್ಕೋತಾ ಇದ್ದಾರೆ.
ಎಲ್ಲ ಕುತ್ಕೊಂಡು. ಅಲ್ಲಿ ಅಂಡೆ.
ನಮ್ಮಮ್ಮ ಒಬ್ಬರೇ ಸ್ನಾನ ಮಾಡಿರೋದು, ನಮ್ದಿನ್ನ ಸ್ನಾನ ಆಗಿಲ್ಲ, ಕೆಲಸ.
ಇಲ್ಲಿ ಅವೆಲ್ಲ ಇತ್ತಾಗ ಇದು ಮಾಡು, ನಾನು ಈ ಕಡೆ ಕೂತ್ಕೋತೀನಿ.
ಅಂಡೆ ತೊಳೆದು ನೀರು ತುಂಬ ಕಾಫಿ ಕುಡ್ಸಿ.
ತುಂಬ್ತೀನಿ. ಚಾಯ್ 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 ಬೇಕಾ? ಚಾಯ್ ಬೇಕಾ? ಹ್ಞೂ ಅಂತೆ.
ಈಗಿರೋ ಕೆಲ್ಸಕ್ಕೆ ಬೇಕೇ ಬೇಕು. ಇನ್ನೊಂದ್ ಎರಡು ಸರಿ ಕೊಟ್ಟು.
ಚಾಯ್ ಕುಡ್ದಿಲ್ಲ ಅಂದರೆ ಅವಳಿಗೆ ತಲೆ ಕೈ ಕಾಲು ಏನೂ ಓಡಲ್ಲ. ನಾನು ಕುಡಿದೇ ಇರೋಳು ಇಲ್ಲಿ ಬಂದು ಎರಡೆರಡು ಮೂರು ಮೂರು ಸತಿ ಕುಡಿತಾ ಇದ್ದೀನಿ. ಸೊಪ್ಪಿನೊಡೆ, ಸೊಪ್ಪಿನೊಡೆ.
ಬೇಡ ಬೇಡ.
ಎಲ್ಲದಕ್ಕೂ ಸೊಪ್ಪು ಹಾಕೋದು ನಮ್ಮಕ್ಕ.
ಬೇಡ ಬೇಡ.
ನಾನು ಒಬ್ಬಳೇ ಸ್ನಾನ ಮಾಡ್ಕೊಬಿಟ್ಟಿರೋದು.
ನೀನಾದ್ರೆ ನಮ್ಮ ಮನೇಲೆಲ್ಲ ಆದಂಗೆ.
ನಾನಾದರೆ ಎಲ್ಲರೂ ಸ್ನಾನ ಮಾಡ್ದಂಗೆ.
ಅಷ್ಟೇ.
ಅಷ್ಟೇ. ತಿಂಡಿ ಮಾಡ್ದ ಚಿಕ್ಕಪ್ಪ? ಆ? ಅಲ್ಲಿಂದ ಬರ್ಬೇಕಾದ್ರೆ ಗೊತ್ತಾಗಿದ್ರೆ ಹಿಡಿತಾ ಇದ್ದೆ.
ಹೋಗ್ಬೇಕು ತುಂಬಿಸ್ಕೋಕೆ ಅಲ್ವವ ಊರಿಗೆ?
ನೋಡಿ, ನಮ್ಮ ಚಿಕ್ಕಪ್ಪ ಎಷ್ಟು ಕಷ್ಟ ಬೀಳ್ತೈತೆ.
ಇದನ್ನ ಬೇರೆ ತಕತೈತಿ. ಇನ್ನೇನ್ ಮಾಡ್ಬೇಕು, ಈರುಳ್ಳಿನ?
ಹಾ. ಬಾ ಮಮ್ಮ. ತಿಂಡಿ ತಿಂದ ಮಮ್ಮ?
ಮಾಡು ಮಾಮ.
ತಿಂಡಿ ತಿಂದ ಮಮ್ಮ? ತಿನ್ನ ಮಮ್ಮ.
ಒತ್ತು ಕೊಡಪ್ಪ.
ಚೆನ್ನಾಗತ್ತೆ.
ಹಿಂಗೆ ಈರುಳ್ಳಿ ಹೆಚ್ಚೋಗ.
ಹೇಳು, ಹಂಗೆ ಕೆಲಸ ಮಾಡ್ತಾನೆ ಮಾಡ್ಬೇಕು.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಒಲವು ನನ್ನಲ್ಲಿ ಏಕೆ? ಚಿನ್ನದ ಮಲ್ಲಿಗೆ ಹೂವೇ, ಬಿಡು ನೀ ಬಿಂಕವ ಚೆಲುವೆ.
ಮುಂದೆ ಅಮ್ಮಿ ನೋಡು ಮಾಡ್ತೀರಪ್ಪ ನಿನ್ಗೆ.
ಏನೇನ?
ಮುಂದೆ ಬಂದವ ನೋಡ್ಕೊ ಬರ್ತೀನಿರು ಅಂತ.
ಮುಂದೆ ಬಂದ.
ಟೀಸ್ ಟೀಸ್ ಮಾಡ್ತಾ ಇದ್ದೆ. ಚಿಗಮ್ಮನ್ ಕರ್ಕೊ ಬಂದಿದ್ರೆ.
ಆಮೇಲೆ ಸಾಯಂಕಾಲ ಒಂದು ಆಡ್ತೀನಿ, ಸುಮ್ಮನೆ ಹಾಕೊಳ್ಳ ಹಾಡು.
ಹೌದಾ? ಯಾವ ಹಾಡು ರೆಡಿ ಮಾಡ್ಕೊಂಡಿದ್ಯಾ?
ಯಾವ್ದಾರು ಒಂದು ಆಡ್ತೀನಿ, ಮೊಬೈಲ್ ನೋಡ್ತೀನಿ. ನೀವು ವಿಡಿಯೋ ಮಾಡ್ತೀರಾ?
ಸಂಗೀತ ಕಚೇರಿ ಒಂದ್ ಬಾಕಿ ಇದೆ.
ನಂಗೆ ಇವಾಗ ಯೂಟ್ಯೂಬ್
ಅದು ಒಂಚೂರು ರಂಗೋಲಿ ಪುಡಿ ಹಾಕ್ಲಾ? ಸರಿ, ನಮ್ಮ ಮನೆ ರಂಗೋಲಿ ಚೆನ್ನಾಗಿ ಹೋಯ್ತದೆ, ಕೊಳೆ ಹೋಯ್ತದೆ ಕಣಪ್ಪ. ಇರು ಇರು, ಬಿಡ್ಲಿ. ಆ ತಿರ್ಗಿಸ್ಕೊಬಿಟ್ರೆ.
ಇದನ್ನೂ ಹಾಕ್ಬೇಕಾ?
ಪಪ್ಪ ನೋಡು. ಅದಕ್ಕೆ.
ಕೋಳಿ ಪೆಪ್ಪರ್ ಡ್ರೈ ಸ್ವಲ್ಪ ಸಾಕು.
ಪಪ್ಪ ನೋಡು. ಎಲ್ಲ ಒಳಗ್ ಹೋಗ್ಬಿಟ್ರು.
ಮಗ, ಇದು ನೀರು ಮಮ್ಮಿಗಳು ಚಿಕನ್ ಹಾಕು, ಮಟನ್ ಹಾಕು, ಚೆನ್ನಾಗಿ ಹಿಂಡಿ ಹಿಂಡಿ ಹಾಕೊಂಡು, ಇಲ್ಲ ನೀರು ಕುಟ್ಕೊಂಡ್ಬಿಟ್ರೆ ಸುಟ್ಟದ್ರೆ ಏನಾಗುತ್ತೆ?
ಹಾಕ್ಲಾ ಮಮ್ಮಿ?
ಸರಿ, ಏನಪ್ಪ, ನಮ್ಮ ಮಗ ತೆಗಿಲ ಇದು. ಇದು ಕುಲ್ಕ ಬಾಯಿ.
ನಿಮ್ ಬನ್ನಿ ಅಂತ ಹೇಳ್ತೈತೆ shruthi ಅಕ್ಕ.
ಹೆಂಗೋ ಇದೀನಿ.
ಏ, ನೀವು ಚೆನ್ನಾಗೇ ಕಾಣಿಸ್ತಾ ಇದ್ದೀರಾ. ಅಂಡೆಲ್.
ಅಲ್ಲಲ್ಲ, ಅದಕ್ಕೆ ಹಿಡ್ಬೇಕಾಯ್ತಲ್ಲ, ಅದು ಇಡುಪ್ ಸಿಗ್ತಾ ಇಲ್ಲ ಮಗ.
ಕೆಳಕ್ ಇಳಿಸ್ಕೊಂಡು ಗೋಡೆ
ಬರೆಗೆ ಹಿಡ್ಕೊಳ್ಳಿ, ಬರೆಗೆ ಹಿಡ್ಕೊಳ್ಳಿ. ಸಾಕು. ಏ ಅಮ್ಮ, ಒಂದ್ ನೋಡತ್ತೆ, ಒದ್ದೆ ಮಾಡ್ಕೊಂಡು.
ಇಲ್ಲ ಚಿಕ್ಕಪ್ಪ.
ಆ ಮಗ ಬೆಂದ್ಬೇಕು, ಇನ್ನೂ ಬೆಂದಿಲ್ಲ, ಉರಿನೇ ಹಾಕಿಲ್ಲ ಮುದ್ದೆಗೆ. ಬೆಂದ ಅಣ್ಣ, ನಿನ್ ಕೈಲಿ ಆಗುದಿಲ್ಲ. ಅಣ್ಣ, ಉರಿ ಹಾಕಪ್ಪ.
ಇನ್ನೊಂಚೂರು ಹಸಿದ್ ಹಾಕು ಚಿಕ್ಕಪ್ಪ.
ಹ್ಮ್.
ಇನ್ನೊಂಚೂರು.
ಅಣ್ಣ ಅಣ್ಣ ಅಣ್ಣ.
ಕಟ್ಟಕ್ ಬರಲ್ತು ಆಮೇಲೆ.
ಅಯ್ಯೋ, ಅದು ಉರಿನೇ ಹಾಕಿಲ್ಲ, ಬೇಯ್ಬೇಕಲ್ಲ. ಬರೀ ಹಿಟ್ಟು ಹಾಕತ್ತೀವಿ, ಉರಿನೇ ಹಾಕಿಲ್ಲ. ಬೆಂದ್ರೆ ಬನ್ನಿ ಬರ್ತದೆ.
ನಂಗೆ ಯಾಕೋ ಇನ್ನೊಂಚೂರು.
ಸರಿ ಬಾ, ಹಾಕೋಣ.
ಒಂಚೂರು.
ಒಂದು ಅರ್ಧ ಬಟ್ಲು ಹಾಕು ದೀಪಿಕಾ.
ಇಲ್ಲ, ಅದು ಬೆಂದ್ರೆ ಸರಿ ಐತೆ.
ಇಲ್ಲ ಚಿಕ್ಕಪ್ಪ.
ಬೇಡ, ಸುಮ್ಮನೆ.
ಹಾಕೋಣ ಸ್ವಲ್ಪ ಹಾಕೋಣ.
ಬೇಡ ಕಣ್ರಿ.
ಇಲ್ಲ, ಹಾಕ್ಲಿ ಹಾಕ್ಲಿ, ಒಂದ್ ಸುದ್ರ ಸರೋಗುತ್ತೆ. ಒಂದ್ ಸಾಕು.
ಹ್ಮ್, ಇಟ್ಕೊಳ್ಳಿ.
ಅಲ್ಲವ?
ಈಗ ಉರಿ ಒಂದ್ಸು ಕಷ್ಟ, ಬಿಸಿ ಕೈಗೆ ಸುಡುತ್ತೆ, ಹುಷಾರು.
ಇರು ಚಿಕ್ಕಪ್ಪ. ಅದಕ್ಕೆ ಕೆಳಗೆ ಕಾಲು ಒತ್ತು ಕೊಟ್ಕೊಂಡು.
ಈಗ ಕೆಳಗಡೆ ಅಂದ್ರೆ ಹಿಡ್ಕೋಬೇಕಾದ್ರೆ ಹಿಡ್ಕತ್ರೆ ಕೆಳಗಡೆ.
ಇದು ಇದು ಜಾರುತ್ತೆ.
ಕೆಳಗಡೆ ಮಡಗು. ಮಡಗು ಕೆಳಗಡೆ ಹಂಗಾರೆ. ಮಡಗು, ಇರು, ಇರು, ಇರು. ಮಡಗು. ಅದ ತೊಳೆ. ಉರಿ ಅದು. ಹಂಗೆ.
ಹಿಂಗೆ ಹಿಂಗೆ ಕೂತ್ಕೊಂಡು ಹೊಲಿಸ್ಬೇಕಾಗಲ್ಲ. ಇರಪ್ಪ ಇರಪ್ಪ.
ಇಬ್ಬರ ಕೈಯಲ್ಲಿ, ರೌಡಿ ಕೈಯಲ್ಲಿ ಆಗಿಲ್ಲ ರೌಡಿ.
ಇರು ಇರು. ಹೊಲ್ಸಿ, ಹಾಂ, ಹೊಲ್ಸಿ. ಹಾಂ, ಇನ್ನು ಜಡಿ ಹಂಗೆ ಮಾಡ್ಬಿಟ್ಟು ಹಾಗೆ ಕಾಲು ಹುಷಾರು ಸುಡುತ್ತೆ.
ಕಾಲು ಹುಷಾರಪ್ಪ.
ಒಂದು ದೊಡ್ಡ ಪ್ಲೇಟ್ ತಗೊಬರ್ತೀನಿ ಬಿಡುವಾಗ ಕಟ್ಕೊಂಡು.
ಈಗ ಬೇಗ ಇಟ್ಬಿಡಮ್ಮ ಬಿಡಪ್ಪ, ಆಮೇಲೆ ಕಟ್ಟುವಾಗ ಹಿಂಗೆ ಜಡ್ಕೊಂಡ್ ಆಯ್ತು ಪಾಪ.
ಬನ್ನಿನು ಡ್ರಾಯರ್.
ಕಟ್ಟುವಾಗ ಜಡ್ಕೊಂಡ್ ಹಿಂಗೆ ಸಾಕು.
ಎಲ್ಲಿದೆ?
ಈಗ ಬೇಗ ಇಟ್ಬಿಡ್ಬೇಕು, ಬೇಗ ಸಣ್ಣ ಊರಲ್ಲಿ ಬೇಗ.
ಹಂಗೆ ಎತ್ಕೋ ಒಳಗಡೆ.
ಸಾಕಾ?
ಹಾಂ, ಸಾಕು, ಎತ್ಕೋ.
ಬೇಗ ಚಳಿಗಾಲ ಅಲ್ವಾ, ಮಳೆ ಹೋಗುದು.
ಈ ಊರಲ್ಲಿ ಸೆಕೆ ಚಿಗಪ್ಪ.
ಯಾವ ಊರಲ್ಲೂ ಸಕ್ಕರೆ ನಮ್ಮ.
ಮರೆಗೆ ಲಚ ಲಚ ಅಂತ ತಿನ್ಕ ತಿನ್ನಲ್ಲ, ಕತ್ತು ನಿಂತ್ಬಿಟ್ಟವಳು ಸಾಹಸ ಮಾಡ್ಕೊಂಡು.
ನೋಡು, ಚೆನ್ನಾಗಿ ಹೊಲಿಸ್ತಾಳೆ, ನಿನಗೆ ಬರಲ್ಲ ಹಂಗೆ.
ಯಾರು ನನ್ ಕೈ ನೋವು ಅಂತ ಬಿಟ್ಟಿರೋದು.
ಬಿಡಪ್ಪ, ಇಲ್ಲ, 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 ಹಾಕಿದ್ದೆ.
ಅದಕ್ಕೆ ನಿನಗೆ ಹೋಗಿರೋದು ಈಗ.
ಏನಾಗಲ್ಲ.
ಪಾತ್ರೆ.
ಅದಕ್ಕೆ ಟೆನ್ಷನ್ ಆಗಿಲ್ಲ.
ಅದಕ್ಕೆ.
ನೀವು ದ್ರೋಣ ಇಲ್ಲಿ. ಇಲ್ಲ ಹಾಕವ, ಇಲ್ಲಿ ಹಾಕ್ಬಿಟ್ಟ. ಎಷ್ಟಪ್ಪ ಇದ್ರಲ್ಲಿ ತೆಗಿಬೇಕಾ?
ಚಿಕ್ಕ ಚಿಕ್ಕ ಕಟ್ಟು ಚಿಕ್ಕಪ್ಪ.
ಇಲ್ಲ ಹಿಡ್ಕೊಂತ.
ಅಮ್ಮಿ, ದೀಪ ಒಂದ್ ಸೈಡ್ ಹಚ್ಚದ ಏನು, ಎರಡ್ ಸೈಡ್?
ಎರಡ್ ಸೈಡ್.
ಸಾಕು.
ಅರ್ಶಿನ ಕೊಡ.
ರೀ, ಅದು ಅತ್ತೆ ಮುಡ್ಸ್ರಿ ರೀ.
ಇದು ಈ ಕಡೆ ಮುಡಿಸ್ರಿ, ಅದು ಚಿಕ್ಕದು.
ಅತ್ತೆ ಮುಡ್ಸ್ರಿ ಅದ ಹೂವನ ಅಕ್ಕನಿಗೆ.
ಕನಕಾಂಬರ ಹೂವ ಕೊಡಮ್ಮಿ ಹಂಗೆ.
ಏ ಅಣ್ಣ, ಈ ಹೂಗಿಂತ ಕನಕಾಂಬರ ಕಾಕಡ ಹೋದ್ರೆ ಮುಡಿದ್ರೆ
ಬಳೆ ಕೊಡು.
ಅದನ್ನ ಮಧ್ಯದಲ್ಲಿ ಇಡ್ತೀವಿ, ಅತ್ತೆಗೆ ಅದಿಷ್ಟ.
ಹಾ, ಸರಿ.
ಅವ್ರಿಗೆ ಹಿಂಗ್ ಇಡಕ್ಕೆ ಕಣಪ್ಪ.
ಹೌದಾ? ಅಲ್ಲ, ಫೋಟೋಕ್ಕೆ ಹಾಕು.
ಹಾಕಿದೀವಲ್ಲ, ಸಾವಂತಿಗೆ ಹಾಕ್ತೀವಿ.
ಸರಿ ಸರಿ.
ಇದು ತಗೋ.
ಹಾ, ನೋಡ್ದ ಅಷ್ಟ ಚೆನ್ನಾಗಿ ಹಚ್ಚುತ್ತೆ ಅದು, ಹಂಗೆ ಹಚ್ಬೇಕಂತ.
ಇದು ತಗೊಳ್ಳಿ.
ಬಮ್ಮ ಒಳಕ್ಕೆ ಒಂಚೂರು.
ಬಾ ಇಲ್ಲಿ ಕೂತ್ಕ, ಚೇರ್ ಮೇಲೆ ಹೇಳ್ಕೊಡ್ಬಾ.
ನಾನು ತಂದಿದ್ದೀನಿ ನೋಡ್ರಿ ಅದು ಸಣ್ಣ ಡಬ್ಬಿ.
ಎದ್ ಬಾರಮ್ಮ.
ಮುಖ ಮುಖ ಸಾಕಾಗೋದಿಲ್ಲ, ಮುಖ ಮುಚ್ಕ.
ಅದೇ.
ಅದ್ರ ಬದಲಿಗೆ ನಾನು ಹೇಳೋದು ಇರು. ಇಲ್ಲ, ಬಂದ್ ಬಂದ್ ಕೊಡ್ತೀನಿ, ಬಂದ್ ಕೊಡ್ತೀನಿ, ಈಗಿಲ್ಲ.
ಇಲ್ಲ, ಹಿಂಗೆ ಪಾತ್ರೆ ಅಕ್ಕ, ಅನ್ನ ತಗೋಬರಕ್ಕ.
ಬಂದ್ ಕೊಡ್ತೀನಿ.
ಅದೇ ಇಲ್ಲಿ ಹಿಂಗ್ ಹಾಕ್ತಿವಿ. ಹಾ, ಆಮ್ಯಾಲ ಸಾರ್ ಬುಡಕ್ಕೆ
ಅದು ಮೇಲೆ
ಸಗಣಿ ಅಪ್ಪ ಅವ್ರಿಗೂ
ನೀನ್ ತಗೋ.
ಹಾಗೆ ಅಷ್ಟೇ. ಉದ್ದಕ್ಕೆ ಹಾಕಪ್ಪ, ಐದು ಮುದ್ದೆ ಉದ್ದಕ್ಕೆ. ಹೌದಾ?
ಇದು ಒಂದು ಸೇಬು, ಒಂದು ಕಿತ್ಳೆಹಣ್ಣು, ಅದನ್ನು ಕಟ್ ಮಾಡ್ತೀವಿ.
ಇರೋದೇ ಒಂದು ಕಿತ್ಲೆ.
ಎರಡು ಐತೆ. ಇವಾಗ ನೋಡಿ, ನೀರು ಕುಯ್ಯೋದು.
ನಾನು ಹಂಗೆ ಮಾಡೋದು.
ಇಲ್ಲ, ಹೇಳಿ ಮಾಮ ಅದು.
ಆಯ್ತಾ, ಹೋಗು, ಆಯ್ತಾ, ಹೋಗು. ಈಗ ಅಲ್ಲಿ ಮಾಡಾಯ್ತಲ್ಲ, ಇವ್ರು ಮಾಡ್ರಿ.
ಅಲ್ಲಿ ಒಳಗೆ ಹೋಗಿ ಕೈ ಮುಗಿತೀಯ?
ಕೈ ಮುಗಿ.
ಹೋದ್ರೆ ಹೆಚ್ಚಾಯ್ತದೆ.
ಹೌದು, ಹೆಚ್ಚಾಯ್ತದೆ.
ಗಂಡಂಗೆ ಹಿಂಗನ್ನ ಮೂರ್ ಸರಿ.
ಲೈಟ್ಸ್ ಹಾಕೊಂಡಿದ್ಯಾ? ಎಷ್ಟು ಜನ ಬರ್ತಾರೆ ಫೋಟೋ? ಮಗ ಮಗ ಹೇಳಿ.
ಸರಿ ಇದೆ. ಅಲ್ಲಿ ಒಳಗಡೆ ಮೋನ ಅಲ್ಲಿ.
ಎಲೆನಲ್ಲ, ಬೋಸಿಲಿ. ಅದೇ. ದೇವ್ರದಕ್ಕೆ ಎಡೆ ಖಾಲಿ ಮಾಡ್ಬೇಕಲ್ವೇ ನಮ್ಮಿ?
ಮತ್ತೆ ಇಸ್ಕೊಂಡ್ಬಿಡ್ತೀನಿ. ಇಷ್ಟು ಉದ್ದ ಇರೋ ಗೊಂಬೆ ಬೇಕು ನಂಗೆ, ಕಾಲರಕ ಮನಿಕೋಬೇಕು ನಾನು ಅಂತ.
ಯಾರಿಗೆ ಫೋನ್ ಮಾಡ್ತೀನಿ?
ಕೊಡು ಕೊಡು. ಅಯ್ಯೋ, ವ್ಲಾಗೇ ನಾನು ವ್ಲಾಗೇ ಮಾಡಿಲ್ಲ ಹೋಗತ್ತಾಗ ಸರಿಯಾಗಿ. ಮನೆ ಕತ್ತಾ ಇದ್ದೀವಿ. Good night. ನನಗೆ ನಾನೇ
ಏರಕ್ಕಂದಿದ್ದಾಗೆಲ್ಲ ಮಾಡ್ಬೇಡ ದಯವಿಟ್ಟು. ಅಯ್ಯೋ, ಏನು?
ಬಾರೆ, ಮಲ್ಕೋ ಬಾ.
ನಮ್ ಫ್ಯಾಕ್ಟ್ರಿ ನೋಡ್ಬಿಡ್ತಾರೆ, ರಿಟೈರ್ಡ್ ಫಂಕ್ಷನ್ ನೋಡವ್ರೆ.
ಜೋಬಲ್ಲಿ.
ಏನ್ ವೇಣ್ ಹಿಂಗ್ ಮಲಿಕತ್ತದ ಅಂತ ಬೈದ್ರೆ.
ಏನೋ ರಿಟೈರ್ಡ್ ಫಂಕ್ಷನ್?
ನಮ್ ಫ್ಯಾಕ್ಟ್ರಿ ಯಾರು ನೋಡ್ಬಿಟ್ಟು ಕೇಳ್ತಾ ಇದ್ರು, ಏ ಶ್ರುತಿ ಬೊಂಬೆ ಅಂತ ಬರ್ತದಲ್ಲ, ಅವ್ರು ನೀನ್ ನೋಡ್ದೆ.
ಶ್ರುತಿ ಗೊಂಬೆ ಅಲ್ಲ ಅನ್ನು, ಅದು ಫೇಕ್ ಅಕೌಂಟ್ ಐಡಿ ನನ್ನ ಹೆಸರಲ್ಲಿರೋದು.
ಹೌದಾ?
ಯಾರೋ ಬೇರೆಯವ್ರು ಶ್ರುತಿ ಗೊಂಬೆ ಅಂತ ಇಕ್ಕೊಂಡು ನಂದೆಲ್ಲ ಯೂಸ್ ಮಾಡ್ಕೋತಾವ್ರ ವಿಡಿಯೋ ಅದು ಇದು.
ಹ್ಞೂ, ಹಂಗಂದ್ರ ಅವರು ರಿಟೈರ್ಡ್ ಫಂಕ್ಷನ್ ಅಲ್ಲಿ ನೋಡ್ದೆ ಕಣ. ಹ್ಞೂ ಬಿಡು, ಹೋಗಿದ್ದೆ ನಾನು.